ಇಪ್ಪತ್ನಾಲ್ಕು ವರ್ಷ ದೇಶ ಸೇವೆ ಸಲ್ಲಿಸಿ ಸೇವಾ ನಿವೃತ್ತಿ ಪಡೆದ ಯೋಧನಿಗೆ ಗ್ರಾಮಸ್ಥರು ಅದ್ದೂರಿ ಸ್ವಾಗತ ನೀಡಿ ಸನ್ಮಾನಿಸಿದ್ದಾರೆ ಹುಬ್ಬಳ್ಳಿಯ ರೈಲ್ವೆ ನಿಲ್ದಾಣಕ್ಕೆ ಬಂದಿಳಿದ ನಿವೃತ್ತ ಯೋಧ ಶಿವಯೋಗಿ ಇಂಗಳಹಳ್ಳಿಯನ್ನ ಮಾಜಿ ಸೈನಿಕರು ಕುಟುಂಬಸ್ಥರು ಗ್ರಾಮಸ್ಥರು ಭವ್ಯ ಸ್ವಾಗತ ಕೋರಿದರು ಸಿಹಿ ತಿನಿಸಿ ಹಾರ ಹಾಕಿ ತೆರೆದ ವಾಹನದಲ್ಲಿ ಅದ್ದೂರಿ ಮೆರವಣಿಗೆ ಮಾಡಿದ್ರು ಶಿವಯೋಗಿ ಜಮ್ಮು ಕಾಶ್ಮೀರ ಸೇರಿದಂತೆ ದೇಶದ ನಾನಾ ಭಾಗಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ ಗುತ್ತಿಗೆ ತೆಗೆದುಕೊಂಡು ಕೆಲಸ ಮಾಡದೇ ಇದ್ದ ಗುತ್ತಿಗೆದಾರನಿಗೆ ಬಿಬಿಎಂಪಿ ಶಾಕ್ ಕೊಟ್ಟಿದೆ ಕಂಠೀರವ ಸ್ಟೇಡಿಯಂ ಹತ್ತಿರ ರಾಜಕಾಲುವೆಯ ವಾರ್ಷಿಕ ನಿರ್ವಹಣಾ ಕಾಮಗಾರಿ ಮಾಡದ ಗುತ್ತಿಗೆದಾರ ವಿ ವಾಸುಗೆ ಬಿಬಿಎಂಪಿ ಎಂಜಿನಿಯರ್ ಐವತ್ತು ಸಾವಿರ ದಂಡ ವಿಧಿಸಿದ್ದಾರೆ ಒಪ್ಪಂದದಂತೆ ನಿರ್ವಹಣೆ ಮಾಡಿರೋದಿಲ್ಲ ಹಾಗಾಗಿ ಸಾರ್ವಜನಿಕರಿಗೆ ಅನಾನುಕೂಲ ಉಂಟಾಗ್ತಾ ಇದೆ ಗುತ್ತಿಗೆ ಕರಾರಿನಂತೆ ಮೊದಲ ಕಂತಾಗಿ ಐವತ್ತು ಸಾವಿರ ದಂಡ ಹಾಕಲಾಗಿದೆ ಮೈಸೂರಿನಲ್ಲಿ ಮಾವಿನಕಾಯಿ ವ್ಯಾಪಾರಸ್ಥರಿಂದ ರೈತರಿಗೆ ಮೋಸ ಆಗಿದೆ ರೈತರು ತಂದ ಮಾವಿನಕಾಯಿ ತೂಕ ಮಾಡುವಾಗ ಗೋಲ್ಮಾಲ್ ನಡೆದಿದೆ ತೂಕದಲ್ಲಿ ಮೋಸ ಮಾಡಿದ್ದಕ್ಕೆ ಇದನ್ನು ಪ್ರಶ್ನಿಸಿದಂತಹ ದಳ್ಳಾಳಿ ರೈತನಿಗೆ ಆವಾಜ್ ಹಾಕಿದ್ದಾನೆ ಅಲ್ಲದೆ ತೂಕದಲ್ಲಿ ವ್ಯತ್ಯಾಸ ಪ್ರಶ್ನಿಸಿದ್ದಕ್ಕೆ ಕುಡಿದು ಬಂದಿದ್ದೀಯಾ ಅಂತ ಮಂಡಿಯಿಂದ ರೈತನನ್ನು ಹೊರಗೆ ತಳಿದ್ದಾರೆ ದೊಡ್ಡ ಮಾರೇನಗೌಡನಹಳ್ಳಿ ಗೇಟ್ನ ಶ್ರೀ ಮಂಜುನಾಥ ನರ್ಸರಿ ಮಂಡಿಯಲ್ಲಿ ಈ ಘಟನೆ ನಡೆದಿದೆ ತೂಕದ ಯಂತ್ರದಲ್ಲಿ ರೈತರಿಗೆ ಸುಮಾರು ಎಂಟು ಕೆಜಿಗೆ ಮೋಸ ಮಾಡಲಾಗಿದೆ ಹಿಂದೂ ಸಂಘಟನೆಯ ಕಾರ್ಯಕರ್ತ ನಾಗೇಶ್ ಮತ್ತು ಆಟೋ ಸಮೀರ್ ಗ್ಯಾಂಗ್ನ ಎಂಟು ಜನರನ್ನ ಶಿವಮೊಗ್ಗ ಗ್ರಾಮಾಂತರ ಪೊಲೀಸರು ಬಂಧಿಸಿ ಜೈಲಿಗೆ ಕಳುಹಿಸಿದ್ದಾರೆ ಶಿವಮೊಗ್ಗದ ಹೊರವಲಯದ ತರಳವಾಳು ಬಡಾವಣೆಯಲ್ಲಿರುವ ನಾಗೇಶ್ ಮತ್ತು ಆಟೋ ಸಮೀರ್ ಗ್ಯಾಂಗ್ ತಲವಾರ್ ಝಳಪಿಸಿ ಸಾರ್ವಜನಿಕ ಶಾಂತಿಗೆ ಭಂಗ ಉಂಟಾಗುವ ರೀತಿಯಲ್ಲಿ ಸಂಚಾರ ನಡೆಸಿದ್ರು ಎಂಬ ಆರೋಪದ ಅಡಿ ಬಂಧಿಸಲಾಗಿದೆ ಸುನೀಲ್ ಲೋಕಿ ಸಮೀರ್ ಸಲಗಾಮ್ಯಾನ್ ಸೇರಿ ಎಂಟು ಜನರನ್ನ ಬಂಧಿಸಲಾಗಿದೆ ಎರಡೂ ಗ್ಯಾಂಗ್ಗಳ ನಡುವೆ ನಡೆದಂತಹ ಕಿರಿಕ್ ಹಿನ್ನೆಲೆಯಲ್ಲಿ ಅವರನ್ನು ಬಂಧಿಸಲಾಗಿದೆ ಮಾರತಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಯುವತಿಯ ಜೊತೆ ಅಸಭ್ಯವಾಗಿ ವರ್ತಿಸಿದ್ದ ಆರೋಪಿಯನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಶ್ರೀಕಾಂತ್ ಬಂಧಿತ ಆರೋಪಿ ಏಪ್ರಿಲ್ ಮೂವತ್ತರಂದು ವರ್ಲ್ಡ್ ಟೆಕ್ ಪಾರ್ಕ್ ಬಳಿ ಯುವತಿ ಹಿಂಭಾಗಕ್ಕೆ ಹೊಡೆದು ಶ್ರೀಕಾಂತ್ ಪರಾರಿಯಾಗಿದ್ದ ಶ್ರೀಕಾಂತ್ ಬಂಧನಕ್ಕೆ ವಿಶೇಷ ತಂಡ ರಚನೆ ಮಾಡಲಾಗಿದ್ದು ನಿನ್ನೆ ಶ್ರೀಕಾಂತ್ ಪೊಲೀಸರ ಕೈಗೆ ಸಿಕ್ಕಿಬಿದ್ದಾನೆ ಮಾರತಹಳ್ಳಿ ಠಾಣೆ ಪೊಲೀಸರಿಂದ ಶ್ರೀಕಾಂತ್ ವಿಚಾರಣೆ ಮುಂದುವರೆದಿದೆ ಕಾವೇರಿ ನದಿಯಲ್ಲಿ ಡೈನಮೈಟ್ ಸಿಡಿಸಿ ಮೀನು ಹಿಡಿಯೋದು ಪತ್ತೆಯಾಗಿದೆ ಚಾಮರಾಜನಗರ ಜಿಲ್ಲೆಯ ಶಿವನ ಸಮುದ್ರದ ಬಳಿ ಕಿಡಿಗೇಡಿಗಳು ಡೈನಮೈಟ್ ಸಿಡಿಸಿ ಮೀನುಗಳನ್ನು ಹಿಡಿತಾ ಇದ್ದಾರೆ ಮೀನುಗಳಷ್ಟೇ ಅಲ್ಲ ಇತರ ಚಲಚರಗಳಿಗೂ ಕಂಟಕ ಆಗಲಿದ್ದು ವೆಸ್ಲಿ ಸೇತುವೆಗೂ ಅಪಾಯ ಆಗುವ ಹಿನ್ನೆಲೆಯಲ್ಲಿ ಸ್ಥಳೀಯರು ಮೀನುಗಾರಿಕೆ ಇಲಾಖೆಗೆ ದೂರನ್ನ ನೀಡಿದರು ಸ್ಥಳಕ್ಕೆ ಭೇಟಿ ನೀಡಿದ ಮೀನುಗಾರಿಕೆ ಇಲಾಖೆ ಅಧಿಕಾರಿಗಳು ಇಪ್ಪತ್ತೈದು ಕೆಜಿಗೂ ಹೆಚ್ಚು ಮೀನು ವಶಕ್ಕೆ ಪಡೆದರು ಪರಾರಿಯಾದ ಕಿಡಿಗೇಡಿಗಳನ್ನ ಬಂಧಿಸುವಂತೆ ಸ್ಥಳೀಯರು ಈ ಸಂದರ್ಭದಲ್ಲಿ ಆಗ್ರಹಿಸಿದರು ತಮಿಳುನಾಡಿಗೆ ಅಕ್ರಮವಾಗಿ ಪಡಿತರ ಅಕ್ಕಿ ಸಾಗಿಸ್ತಾ ಇದ್ದ ಲಾರಿಯನ್ನ ವಶಕ್ಕೆ ಪಡೆದರು ಪೊಲೀಸ್ ಹಾಗೂ ಆಹಾರ ಇಲಾಖೆ ಅಧಿಕಾರಿಗಳ ಜಂಟಿ ಕಾರ್ಯಾಚರಣೆಯಿಂದಾಗಿ ಲಾರಿಯನ್ನ ಅಡ್ಡಗಡ್ತಾರೆ ಶಿಗ್ಗಾವಿಯಿಂದ ಟಿ ನರಸೀಪುರ ಹಾಗೂ ಕೊಳ್ಳೇಗಾಲ ಮಾರ್ಗ ತಮಿಳುನಾಡಿಗೆ ಅಕ್ರಮವಾಗಿ ಅಕ್ಕಿಯನ್ನ ಸಾಗಿಸಲಾಗ್ತಾ ಇರುತ್ತೆ ಐನೂರು ಚೀಲ ಪಡಿತರ ಅಕ್ಕಿ ಲಾರಿ ಚಾಲಕನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್